ಯಾಕೆ ಯಾವಾಗಲೂ ಪದೇ ಪದೇ ನಾನೇ ಫೇಲ್ ಆಗ್ತಾನೆ ಇರ್ತೀನಿ? ಯಾಕೆ ನನಗೆ ಈ ಪ್ರಾಬ್ಲಮ್ ಕೊಡೋರೆ ಮತ್ತೆ ಮತ್ತೆ ಅಟ್ರಾಕ್ಟ್ ಆಗ್ತಾರೆ? ಯಾಕೆ ಈ ಮೋಸ ಮಾಡೋರು, ಸುಳ್ಳು ಹೇಳೋರು, ನಾಟಕ ಮಾಡೋರು ನನಗೆ ಬಂದು ತಗ್ಲಾಕೊಳ್ತಾರೆ? ಯಾಕೆ ಈ ನೆಗೆಟಿವಿಟಿ ಊರ್ನೆಲ್ಲ ಬಂದು ನನ್ನನ್ನೇ ಆವರಿಸ್ತಾ ಇದೆ? <laughs> ಈ ಥರದ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಎಷ್ಟೋ ಸತಿ ಮೂಡಿರುತ್ತೆ ಅಲ್ವಾ? ಇನ್ಫ್ಯಾಕ್ಟ್ ಈ ಇಷ್ಟು ವಿಷಯದ ಬಗ್ಗೆ ಸೆಪ್ರೇಟ್ ಆಗಿ ಸ್ಪೆಷಲ್ ಎಪಿಸೋಡ್ಸ್ ಮಾಡಬಹುದು. ಆದ್ರೆ ಈ ಥರದ ನೆಗೆಟಿವ್ನ ಮತ್ತೆ ಮತ್ತೆ ಅಟ್ರಾಕ್ಟ್ ಮಾಡೋದಕ್ಕೆ ಒಂದಷ್ಟು ರೂಲ್ಸ್ ಇದೆ, ಯಾಕೆ ಆ ವಿಶಸ್ ಸರ್ಕಲ್ ಅಲ್ಲಿ ಅವರು ಸಿಕ್ಕಾಕೊಳ್ತಾ ಇರ್ತಾರೆ ಅನ್ನೋದಕ್ಕೆ. ಈ ವಿಚಾರವನ್ನ ಈ ವಿಶೇಷ ಸಂಚಿಕೆಯಲ್ಲಿ ತಿಳ್ಕೊಂಡು ಯಾಕೆ ನಮಗೆ ಈ ಥರದ್ದೊಂದು ಕೆಟ್ಟದು ಅಥವಾ ಏನೋ ಒಂದು ಸಮಸ್ಯೆ, ಪ್ರಾಬ್ಲಮ್ಮು ಕೆಟ್ಟವರು ಅಟ್ರಾಕ್ಟ್ ಆಗ್ತಾ ಇರ್ತಾರೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ಭೇದಿಸೋದು ಹೇಗೆ ಅರ್ಥಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಆಗ್ಲೇ ಹೇಳ್ದಾಗೆ ವೈ ಮೀ, ನಾನೇ ಯಾಕೆ, ನಾನೇ ಯಾಕೆ ಅನ್ನೋ ಪ್ರಶ್ನೆಯನ್ನ ನಾವೆಲ್ಲರೂ ಯಾವಾಗ ಯಾವಾಗ ನಮಗೆ ಸಂದಿಗ್ಧ ಪರಿಸ್ಥಿತಿ ಬಂದಿದೆಯೋ, ತುಂಬ ಪೀಡಿಸುವಂತಹ ಜನರು ಸಿಕ್ಕಾಕೊಂಡಿದ್ದಾರೋ, ಅಥವಾ ನಾನು ನಿಯತ್ತಾಗಿದ್ದೀನಿ, ತುಂಬ ಒಳ್ಳೆತನದಲ್ಲಿದ್ದೀನಿ, ಅಯ್ಯೋ ನನ್ನ ಪಾಡಿಗೆ ನಾನು ಕರೆಕ್ಟ್ ಎಫರ್ಟ್ಸ್ ಹಾಕಿದ್ದೀನಿ, ಆ ಹಾರ್ಡ್ ವರ್ಕ್ಗೆ ಇನ್ನೇನು ರಿಸಲ್ಟ್ಸ್ ಬರಬೇಕಾಗಿತ್ತು, ಯಾರೋ ಅಡ್ಡ ಬಂದ್ಬಿಟ್ರು, ಈ ಥರ ಸಂದರ್ಭ ಬಂದಾಗೆಲ್ಲ ಅಂದ್ಕೊಂಡಿರ್ತೀವಿ ಅಲ್ವಾ? ನಾನಿವತ್ತು ನಿಮಗೆ ತಿಳಿಸುವಂತಹ ಕೆಲವೊಂದು ವಿಚಾರಗಳು ಮೈಂಡ್ ಬ್ಲೋಯಿಂಗ್ ಅಂತಾರಲ್ಲ, ಖಂಡಿತ ಆ ಥರ ಆಗೋಕ್ಕೆ ಸಾಧ್ಯ ಇದೆ. ಯಾಕಂದರೆ ಇದನ್ನು ತಿಳ್ಕೊಂಡು ಭೇದಿಸೋದನ್ನು ತಿಳ್ಕೊಂಡಾಗ ಲೈಫ್ ಅಷ್ಟೇ ಸುಂದರವಾಗಿರುತ್ತೆ ಅನ್ನುವಂತಹ ಒಂದು ಗ್ಯಾರಂಟಿಯನ್ನು ನಾನು ಖಂಡಿತ ಕೊಡ್ಬೋದು, ನೀವು ಅದನ್ನು ಅಳವಡಿಸ್ಕೊಂಡಿದ್ದೆ ಆದರೆ. ಎಸ್, ಮೊದಲನೇದಾಗಿ ನಾನು ಒಂದಷ್ಟು ರ್ಯಾಂಡಮ್ ಎಕ್ಸಾಂಪಲ್ಸ್ ಕೊಟ್ಬಿಡ್ತೀನಿ. ಆಗ ಆ ಡೆಪ್ತ್ಗಿಳಿದು ಎಕ್ಸಾಕ್ಟಾಗಿ ನಾನು ಹೇಳೋ ಎರಡು ಪ್ರಮುಖ ವಿಷಯವನ್ನ yes, this is how it is and this is why it is ಅನ್ನೋದು ನಿಮಗೆ ಮನದಟ್ಟಾಗುತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್, ಯಾರೋ ಒಂದು ಹೆಣ್ಮಗುಗೆ ಡಿವೋರ್ಸ್ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಆ ಡಿವೋರ್ಸ್ ಆಗಿರೋ ಹೆಣ್ಮಗು ಯಾವುದೋ ಪಾರ್ಟಿಯಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಜೋರಾಗಿ ಮಾತಾಡ್ಕೊಂಡು ನಗಾಡ್ತಾ ಇರ್ತಾರೆ, ತುಂಬ ಒಳ್ಳೆ ಬಟ್ಟೆ ಹಾಕೊಂಡಿರ್ತಾರೆ, ಒಡವೆ ಹಾಕೊಂಡ್ಬಂದಿರ್ತಾರೆ ಅಂತ ಅನ್ಕೊಳ್ಳೋಣ. ಆ ಹೆಣ್ಮಗುವನ್ನ ನೋಡಿ ಖಂಡಿತ ನಿಮ್ಮ ಮನಸ್ಸಿನಲ್ಲಿ ಅಥವಾ ಕೆಲವರಂತೂ ಜೋರಾಗೇನೆ, ಅಯ್ಯೋ ಈ ಇವಳಿಗೇನು ನಾಚಿಕೆ ಆಗೋದಿಲ್ವಾ, ಗಂಡ ಬಿಟ್ಟಿದ್ದಾನೆ, ಏನು ಇಷ್ಟೊಂದು ಅಲಂಕಾರ ಆಗಿ ಯಾರನ್ನ ಮೆಚ್ಚಕ್ ಬಂದಿದ್ದಾಳೆ, ಅಲ್ಲ ಡೈವರ್ಸ್ ಆಗಿದೆ ಅನ್ನೋ ಒಂದು ಚೂರು ಒಂದು ಬೇಜಾರೇ ಇಲ್ವಾ, ಚಿ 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 ಅಂತ ಅನ್ಕೊಳ್ತಾ ಇರ್ತಾರೆ. ಅಂದ್ರೆ ಅವರಿಗೆ ಖುಷಿಯಾಗಿರೋ ಅರ್ಹತೆನೇ ಇಲ್ಲ, ಖುಷಿಯಾಗಿರ್ಬಾರ್ದವ್ರು, ಇವ್ರು ಹೇಗೆ ಹೀಗಿರ್ತಾರೆ, ಅಥವಾ ಅವ್ರ ಮನೇಲಿ ಯಾರೋ ತೀರೋಗಿರ್ತಾರೆ, ಅವ್ರ ತಂದೆನೋ ತಾಯಿನೋ, ಅವ್ರಿಗೂ ಅಷ್ಟೇ ಆ ಥರ ಮಾತಾಡ್ತಾ ಇರ್ತಾರೆ. ಸೊ ನಮಗೆ ಕೆಲವು ಸತಿ ಹೇಗಾಗೋಗತ್ತೆ ಅಂದ್ರೆ, ಕೆಲವರು ಹೇಗಿರಬೇಕು ಅನ್ನೋದನ್ನ ನಾನು ಡಿಸೈಡ್ ಮಾಡ್ತೀನಿ. ಇವ್ರು ನೋವಲ್ಲೇ ಇರಬೇಕು, ಇವ್ರು ಬೇಜಾರಲ್ಲೇ ಇರಬೇಕು, ಇವ್ರು ದುಃಖದಲ್ಲೇ ಇರಬೇಕು, ಇವ್ರು ಮೇಕಪ್ಪೇ ಮಾಡ್ಕೋಬಾರ್ದು, ಇವ್ರು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೇಬಾರ್ದು, ಈ ಥರದ್ದೊಂದು ಇದನ್ನ ತುಂಬ ಲೋ ಮೆಂಟಾಲಿಟಿ ಅನ್ಬೇಕೋ ಅಥವಾ ಮುಂದೆ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಅದು ಯಾಕೆ ಅಂತ ಗೊತ್ತಾಗುತ್ತೆ, ಮೈಂಡ್ ಪ್ರಾಬ್ಲಮ್ ಅನ್ಬೇಕೋ, ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇನ್ನು ನನ್ನದೇ ಒಂದು ವೈಯಕ್ತಿಕ ಎಕ್ಸಾಂಪಲ್ ಕೊಡ್ತೀನಿ. ಈ ಎಕ್ಸಾಂಪಲ್ಸ್ ಎಲ್ಲ ಹೇಗೆ ಕನೆಕ್ಟ್ ಆಗುತ್ತೆ ಅಂತ ಆಮೇಲೆ ಹೇಳ್ತೀನಿ. ನನಗೆ ಗಿಡಗಳು ಅಂದರೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ಗಿಡಗಳನ್ನು ನಾನು ಬೆಳೆಸಿದ್ದೀನಿ. ನನಗೆ ಗಾರ್ಡನಿಂಗ್ ಅಂದರೆ ತುಂಬಾ ಎಂಜಾಯ್ ಮಾಡುವಂಥ ಒಂದು ಆ್ಯಕ್ಟಿವಿಟಿ. ಸೊ ಕೆಲವು ವರ್ಷಗಳ ಹಿಂದೆ ನನ್ನ ಪಾಡಿಗೆ ನಾನು ಇದೇ ಥರ ಸಂಡೇ ನಾನು ಸ್ವಲ್ಪ ಹೆಚ್ಚು ಟೈಮ್ ಕೊಡ್ತೀನಿ ನನ್ನ ಗಿಡಗಳಿಗೆ. ಪ್ರೂನಿಂಗ್ ಇರ್ಬೋದು ಅಥವಾ ಆ ಮಡ್ಡನ್ನು ಲೂಸ್ ಮಾಡೋದು, ಇಷ್ಟೊಂದು ಕೆಲಸ ಇರುತ್ತಲ್ವಾ ಗಿಡಗಳು ಅಂದರೆ. ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಪಕ್ಕದ ಮನೇಲಿ ಒಂದು ಹುಡುಗಿ, ಅದು ಮೇಲ್ಗಡೆ ಫ್ಲೋರಲ್ಲಿ ಇದ್ದಿದ್ದು, ಯಾರು ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಆ ಮನೆಗೂ ಆ ಹುಡುಗಿಗೂ ಏನು ಸಂಬಂಧ ನನಗೆ ಗೊತ್ತಿಲ್ಲ. ಆ ಹುಡುಗಿ ಸಡನ್ನಾಗಿ ಮನೆಯಿಂದ ಆಚೆ ಬಂದು ನನ್ನ ಕಾಂಪೌಂಡಲ್ಲಿ ನನ್ನ ಪಾಡಿಗೆ ನಾನು ಗಿಡಗಳನ್ನು ಪ್ರೂನಿಂಗ್ ಮಾಡ್ತಾ ಇರ್ಬೇಕಾದ್ರೆ, ಸೀನೋ some people are so jobless, always behind the plants ಅಂತ ಹೇಳ್ತು. <laughs> ಅಂದರೆ ಎನಿವೆ ನನ್ನನ್ನು ಜಾಬ್ಲೆಸ್ ಅಂತವ್ರಿಗೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು, ಅದು ಬೇರೆ ಪ್ರಶ್ನೆ. ಆದರೆ ನಾನು ನಮ್ಮ ಹಸ್ಬೆಂಡ್ಗೆ ಆಮೇಲೆ, ಅದು ಚಿಕ್ಕ ಹುಡುಗಿ, ಇನ್ನೂ ಒಂದು 8-9ನೇ ಕ್ಲಾಸ್ ಹುಡುಗಿ ಅನಿಸುತ್ತೆ, ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಈ ಜೆನೆಟಿಕ್ಸ್ ಅನ್ನೋದು ಜೀನ್ಸಲ್ಲಿ ಈ ಥರದೊಂದು ಮನಸ್ಥಿತಿ ಹೇಗೆ ಬರುತ್ತೆ ನೋಡು, ಅವ್ರ ಅಪ್ಪ ಅಮ್ಮ ಇದಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಟ್ರೈನಿಂಗ್ ಕೊಟ್ಟಿದ್ದಾರೋ ಇಲ್ವೋ, ಅಂದರೆ ಯಾರೋ ಒಬ್ಬರು ಒಂದು ಗಿಡದಲ್ಲೇ ಆನಂದ ಪಡ್ತಾರೆ, ಮನೆಗಿಂತ ಹೆಚ್ಚು ಗಿಡಗಳೇ ಕಾಣುತ್ತೆ ಅನ್ನೋ ಸಂಭ್ರಮದಲ್ಲಿ ಆ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದ್ದಾರೆ, ಅಥವಾ ಈ ಸೌಂದರ್ಯ ನೋಡಿ ಎಷ್ಟು ಚೆನ್ನಾಗಿದೆ ಗಿಡಗಳು ಅನ್ನೋ ಸೌಂದರ್ಯವನ್ನು ನೋಡಬೇಕು ಅನ್ನೋ ದೃಷ್ಟಿಕೋನ ಇದು ಯಾವುದೂ ಇಲ್ಲದೆ, ಅಯ್ಯೋ ಏನ್ ಇವರು ನಾನು ಯಾವಾಗ ನೋಡಿದ್ರು ಗಿಡದಲ್ಲಿ ಏನೋ ಮಾಡ್ತಿದ್ದಾರೆ ಅನ್ನೋದು ಒಂದು ಸಮಸ್ಯೆ ಆಗಿ ಅವ್ರಿಗೆ ಕಾಣುತ್ತೆ. ಅಂದರೆ ಇಲ್ಲೇನೋ ಸಮಸ್ಯೆ ಇದೆ ಅಂತ ಅರ್ಥ ಆಗುತ್ತೆ ಅಲ್ವಾ? ಎಸ್, ಇನ್ಫ್ಯಾಕ್ಟ್ ನನ್ನ ಕೆಲವು ಕ್ಲೈಂಟ್ಸ್ ಹೇಳ್ತಾ ಇರ್ತಾರೆ, ಈಗ ಎಲ್ಲೋ ನ್ಯಾಯ ಪಂಚಾಯತಿ ಮಾಡಕ್ಕೆ ಹೋದಾಗ ಅಥವಾ ಕೋರ್ಟ್ಗೆ ಹೋದಾಗ ಪಾಪ ತುಂಬ ಜನ ಈ ಡಿವೋರ್ಸಿನ ಇದರಲ್ಲಿ ಬಂದಿರ್ತಾರಲ್ಲ, ಡಿಪ್ರೆಷನ್ಗೆ ಹೋಗಿರ್ತಾರೆ, ಗಂಡ ಆಗಿರ್ಬೋದು ಹೆಂಡತಿ ಆಗಿರಬಹುದು. ಆಗ ಹೇಳ್ತಾರೆ ಅವ್ರ ಜೊತೆಗಾರನ ಕರ್ಕೊಂಬಂದು, ಅಂದರೆ ಅವ್ರ ತಂದೆನೋ ತಾಯಿನೋ ಸಿಸ್ಟರೋ ಕಸಿನ್ನೋ, ಅವರೆಲ್ಲ ಹಿಯರಿಂಗ್ ಅಂತ ಬರ್ಬೇಕಾದ್ರೆ ಹಿಂಗೆ ಗುಸು ಗುಸು ಮಾತಾಡಿ ನಗೋದು, ಜೋರ್ ಜೋರಾಗಿ ಏನೋ ಕಮೆಂಟ್ ಪಾಸ್ ಮಾಡ್ಕೊಂಡು ಅವರು ಒಂದು 5 ಜನ ಕೂತಿರ್ತಾರಲ್ಲ ಜೋರಾಗಿ ನಗೋದು, ಅಥವಾ ರೋಡಲ್ಲಿ ಅವ್ರು ನಡ್ಕೊಂಡು ಹೋದರೆ ಜೋರಾಗಿ ನಗೋದು, ಈ ಥರ ಎಲ್ಲ ಮಾಡ್ತಾರೆ ಮೇಡಮ್, ಹೇಗೆ ಹ್ಯಾಂಡಲ್ ಮಾಡೋದು ಅಂತ. ಅಫ್ಕೋರ್ಸ್ ಕ್ರಿಟಿಸಿಸಮ್ನ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದನ್ನು ನಾನು ಸುಮಾರು ಸತಿ ನಿಮಗೆ ಹೇಳಿದ್ದೀನಿ, ನನ್ನ ಆನ್ಲೈನ್ ಕಾರ್ಯಾಗಾರಗಳಲ್ಲೂ ಕೂಡ ಸಾಕಷ್ಟು ಸತಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದು ಬೇರೆ ವಿಷಯ, ಇನ್ನೊಮ್ಮೆ ಬೇಕಾದರೆ ಮಾತಾಡೋಣ ವಿಸ್ತಾರವಾಗಿ. ಆದರೆ ಈ ಥರ ಮಾಡೋವರ ಮನಸ್ಥಿತಿಯ ಬಗ್ಗೆ ಗಮನ ವಹಿಸಿ. ಯಾಕೆಂದ್ರೆ ಯಾರೋ ತನ್ನ ರೈಟ್ಸ್ಗೆ ನಿಂತ್ಕೊಳ್ತಾ ಇದ್ದಾರೆ, ನ್ಯಾಯದ ಪರವಾಗಿ ನಿಂತಿದ್ದಾರೆ, ಅವ್ರಿಗೆ ಲಾಭಕ್ಕಿಂತ ತನ್ನ ಪ್ರಾಮಾಣಿಕತೆ ಮುಖ್ಯ ಅನ್ನೋದನ್ನ ಆಯ್ಕೆ ಮಾಡಿದಾಗ ಇಲ್ಲಿ ಆ ದುಶ್ಮನಸ್ಸಿರುವಂತಹ ದುಸ್ಥಿತಿಯಲ್ಲಿ ಅವರ ಮನಸ್ಥಿತಿ ಇರುವಂಥವರಿಗೆ ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗದೆ ಹೀಗಾದ್ರೂ ಕಿರಿಕಿರಿ ಕೊಡೋಣ ಅಂತ ಕೊಡ್ತಾ ಇದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಈ ಇಷ್ಟು ಉದಾಹರಣೆಗಳಲ್ಲಿ ಒಂದು ಸರ್ಕಲ್ ನಿಮಗೆ ಗಮನಕ್ಕೆ ಬಂದಿರಬಹುದು. ಇದನ್ನ ನಾವು Healing ಭಾಷೆಯಲ್ಲಿ ಪ್ರಾಬ್ಲಮ್ ಸರ್ಕಲ್ ಅಂತ ಕರಿತೀವಿ. ಏನಂತ ಕರಿತೀವಿ? Problem circle. S, ನಾವು ಬೆಳೆದ ವಾತಾವರಣ, ನಮ್ಮ ತಂದೆ ಜೀವನವನ್ನ ಹೇಗೆ ನೋಡ್ತಾ ಇದ್ರು, ಅಮ್ಮ ಯಾವಾಗ್ಲೂ ಗೋಳಾಡ್ತಾ ಇದ್ರು, ಅಥವಾ ದುಃಖದಲ್ಲಿದ್ಲು, ಅಥವಾ ಆನಂದ ಪಡ್ತಾ ಇರ್ಲಿಲ್ಲ, ಅಥವಾ ಯಾವುದೋ ಈಗಿಲ್ದೇ ಇರೋ ಆನಂದವನ್ನು ಬಯಸಿ ಬಯಸಿ ನಾವು ಬೇಜಾರಲ್ಲಿದ್ದೀವಿ ಅನ್ನೋದನ್ನೇ ತೋರಿಸ್ಕೊಡ್ತಾ ಇದ್ಲು ಅಂದಾಗ ನಮ್ಮ ಜೀವನವನ್ನ ನಾವು ಆ ಪ್ರಾಬ್ಲಮ್ ಸರ್ಕಲ್ ಜೊತೆಯಲ್ಲಿ ಐಡೆಂಟಿಫೈ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ ನಮ್ಮ ಬ್ರೇನ್, ಇದು ತುಂಬಾ ಡೀಪ್ ಸೈನ್ಸ್ ನಾನು ಹೇಳ್ತಾ ಇರೋದು, ನಮ್ಮ ಬ್ರೇನ್ ಜೀವನ ಅಂದ್ರೇನೆ ಗೋಳು, ನೋವು, ಅಸಮಾಧಾನ, ಕೊರಗು, ಕಿರಿಕಿರಿ, ಬೇಸರ, ಹೊಟ್ಟೆ ಕಿಚ್ಚು, ಬೈದಾಡೋದು, ನಮ್ಗಿಂತ ಬೇರೆಯವರು ಬೆಟರ್ ಇಲ್ಲ ಅಂತ ಪ್ರೂವ್ ಮಾಡ್ಬೇಕಾಗಿರೋದು, ಅವಮಾನ, ಏನೋ ಒಂದ್ ರೀತಿ ಕಿರಿಕಿರಿ ಇದೆ ಅನ್ನೋ ಡೆಫಿನೇಷನ್ ಒಳಗಡೆ, ಆ ಸೆರೆಮನೆ ಒಳಗಡೆ ಸಿಕ್ಕಾಕೊಂಡ್ ಬಿಟ್ಟಿರುತ್ತೆ. ಈಗ ಸಡನ್ ಆಗಿ ಅಲ್ಲೆಲ್ಲೋ ಬರ್ಡೇ ಪಾರ್ಟಿಲಿ ಯಾವುದೋ ಪಾಪ ಡೈವರ್ಸ್ ಆಗಿರೋ ಹುಡುಗನೋ ಹುಡುಗಿನೋ ನಗಾಡ್ತಾ ಇದ್ರೆ, ಯಾವುದೋ ಕೋರ್ಟಲ್ಲಿ ತನ್ನ ನ್ಯಾಯಕ್ಕೋಸ್ಕರ ಒಂದು ಹೆಣ್ಮಗುನೋ ಅಥವಾ ಗಂಡು ಹುಡುಗನೋ ಪಾಪ ಓಡಾಡ್ತಾ ಇದ್ರೆ, ಅಥವಾ ಯಾರೋ ಚೆನ್ನಾಗಿ ಗಾರ್ಡನ್ ಮಾಡಿದ್ರೆ, ಆ ಪ್ರಾಬ್ಲಮ್ ಸರ್ಕಲ್ ಇಂದ ಬೇರೆ ಸರ್ಕಲ್ನ ಪ್ರಪಂಚ ಅವ್ರಿಗೆ ಗೊತ್ತಿರುತ್ತಾ? ಯಾವ ಪ್ರಪಂಚ? ಆನಂದದ್ದು, ಸ್ವಾತಂತ್ರ್ಯದ್ದು, ಸ್ವಯಂ ಪ್ರೀತಿದು, ನೆಮ್ಮದಿದು, ಹೌದಾ ಇಲ್ವಾ? ಅಥವಾ ಆಧ್ಯಾತ್ಮದ್ದು, ಪರಮಸುಖದ್ದು, ನಿಜವಾದ ಖುಷಿದು. ಈ ಸರ್ಕಲ್ ಅವ್ರಿಗೆ ಐಡೆಂಟಿಫೈ ಆಗಲ್ಲ. ಅದೇ ಹಂಗೆ ಖುಷಿಯಾಗಿದ್ಬಿಡ್ತಾರೆ ಇವರು. ಅವ್ರು ಜಾಗೃತವಾಗಿ ಹೇಳೋದಿಲ್ಲ ಇದನ್ನ, ಯಾಕಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ, ಅವರು ಪ್ರಾಬ್ಲಮ್ ಸರ್ಕಲಲ್ಲೇ ತಮ್ಮ ಜೀವನವನ್ನ ನೋಡ್ತಾ ಇದ್ದಾರೆ, ಅಲ್ಲೇ ಇರಕ್ಕೆ ಇಷ್ಟಪಡ್ತಾರೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಅದು. ಆದ್ರೆ ಯಾರ್ಯಾರು ಆ ನೋವಿನ ಆ ಪ್ರಾಬ್ಲಮ್ ಸರ್ಕಲ್ ಬಿಟ್ಟು ಪಕ್ಕದ ಖುಷಿಯ ಸರ್ಕಲಲ್ಲಿ, ಆರೋಗ್ಯದ ಸರ್ಕಲಲ್ಲಿ ಬದುಕನ್ನ ಬದುಕ್ತಾ ಇರ್ತಾರೋ ಅವ್ರನ್ನ ಹೇಗಾದ್ರೂ ಮಾಡಿ ಕೆಳಗಡೆ ಮಾಡ್ಬೇಕು, ಕಿರಿಕಿರಿ ಕೊಡ್ಬೇಕು, ನೋವು ಕೊಡ್ಬೇಕು, ಹಿಂಸೆ ಕೊಡ್ಬೇಕು, ಅವರು ಇದೇ ಪ್ರಾಬ್ಲಮ್ ಸರ್ಕಲ್ ಒಳಗಡೆ ಬಂದ್ಬಿಡ್ಬೇಕು ಅಂತ ಕಾಯ್ತಾ ಇರ್ತಾರೆ. ಅಂಡ್ ಅವ್ರು ಯಾವತ್ತೂ ಇಲ್ಲಿಂದ ಚೇತರಿಸ್ಕೊಂಡು ಆರೋಗ್ಯಕರವಾಗಿ ಪಕ್ಕದ ಸರ್ಕಲ್ಗೆ, ಅಂದ್ರೆ ಆನಂದದ ಸರ್ಕಲ್ಗೆ ಹೋಗೋದೇ ಇಲ್ಲ. ಬದಲಾಗಿ ಅವ್ರು ಇಲ್ಲಿಗೆ ಬರ್ಲಿ. ಅದಕ್ಕೆ ಮದುವೆ ಮನೆಗೆ ಹೋದ್ರೂ ಪಾಪ ಯಾರೋ ಒಂದ್ ಹೆಣ್ಮಗು ಚೆನ್ನಾಗಿ ರೆಡಿಯಾಗಿ ಬಂದಿದ್ರೆ ಮದುವೆ ಮನೆಗೆ ಹೋದ್ರೂ ಇದೇನ್ ಪಿಂಪಲ್ ಬಂದ್ಬಿಟ್ಟಿದೆ, ಅಸಹ್ಯವಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ಬಿಡ್ತಾರೆ. ಇಲ್ಲ ಮೊನ್ನೆ ಹಾಕೊಂಡ್ ಸೀರೆನೇ ಹಾಕೊಂಡ್ ಬಂದಿದ್ಯಾ, ನಿನ್ಗೇನ್ ಬಟ್ಟೆ ಇಲ್ವಾ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಅವ್ರು ಖುಷಿಯಾಗಿದಾರಲ್ಲ, ಪ್ರಾಬ್ಲಮ್ ಸರ್ಕಲ್ ಬರ್ಲಿ ಅವರು ಅಲ್ವಾ? <laughs> ಎಸ್, ಇನ್ಫ್ಯಾಕ್ಟ್ ಇದರ ಒಂದು ಸರಣಿಯನ್ನ ನೋಡಿದ್ರೆ ವೀಕ್ಷಕರೇ, ನಮಗೆ ಒಂದು ಸಮಸ್ಯೆ ಇದ್ದಾಗ ಅಥವಾ ಸಮಸ್ಯೆ ಒಳಗಡೆನೆ ನಮ್ ಬದುಕಿದ್ದಾಗ, ನಮ್ದು, ನಮ್ ತಂದೆ ತಾಯ್ದು, ಅವ್ರ ತಂದೆ ತಾಯ್ದು, ಆಗ ಈ ಸಮಸ್ಯೆಯಿಂದ ಹೊರಗಡೆ ಬರಕ್ ಆಗಲ್ಲ, ಬರಕ್ ಆಗತ್ತಾ, ಸಾಧ್ಯ ಇದೆಯಾ ಅನ್ನೋ ಡೌಟ್ ಬರುತ್ತೆ ಮೈಂಡಲ್ಲಿ. ಅವ್ರಿಗೆ ಗೊತ್ತಿರಲ್ಲ, ಸಬ್ಕಾನ್ಶಿಯಸ್ ಲೆವೆಲಲ್ಲಿ ಈ ಡೌಟ್ ಭಯ ಬರಿಸುತ್ತೆ. ನಾನು ಇನ್ಯಾವತ್ತೂ ಇದರಿಂದ ಬಿಡುಗಡೆ ಬಡಿಸ್ಕೊಳಕ್ಕೆ ಆಗೋದೇ ಇಲ್ಲ ಅನ್ನೋ ಆಳವಾದ ಭಯ ಇರುತ್ತೆ. ಈ ಥರ ಎಲ್ಲ ಆಡ್ತಾ ಇರ್ತಾರಲ್ಲ ಹುಚ್ಚುಚ್ಚಂಗೆ, ಬೇರೆಯವ್ರನ್ನ ಟೀಸ್ ಮಾಡೋದು, ನಗಾಡೋದು, ಟಾಂಟ್ ಮಾಡೋದು, ಅವ್ರಿಗೆ ವಿಪರೀತ ಭಯ ಇರುತ್ತೆ. ಆ ಭಯವನ್ನ ಮುಖಾಮುಖಿ ನೋಡಿ ಹೀಲ್ ಮಾಡ್ಕೊಳಕ್ ಆಗದೆ ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ, ಅದು ಬೇರೆ ಪ್ರಶ್ನೆ. 30 ದಿನದಲ್ಲಿ ಜೀವನ ಬದಲಾಗತ್ತಾ? ಬದಲಾಗತ್ತೆ. ನೀವು ಇನ್ನರ್ ಹೀಲಿಂಗಿನ ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ, ಔಷಧ ರಹಿತ ಚಿಕಿತ್ಸೆಯ ನಿಯಮಗಳನ್ನ ತಿಳ್ಕೊಂಡ್ರೆ ಮತ್ತು Subconscious Mind ನ ಸೀಕ್ರೆಟ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ, 30 ದಿನದ ಲೈವ್ ಆನ್ಲೈನ್ ಇನ್ನರ್ ಹೀಲಿಂಗಿನ ವರ್ಕ್ಶಾಪ್ಗೆ ನೀವು ಸೇರ್ಕೊಂಡ್ರೆ ಇದು ಸಾಧ್ಯ ಇದೆ. ಲಕ್ಷಾಂತರ ಜನಕ್ಕೆ ಈ ವಿದ್ಯೆಯನ್ನು ನಮ್ಮ ಸಂಸ್ಥೆ ಹೇಳ್ಕೊಟ್ಟು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋವರೆಗೂ ಇದರ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಈಗ ನಿಮ್ಮ ಸರದಿ, ಕ್ಲಿಕ್ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ. ಇನ್ನು ಈ ಭಯ ಸತತವಾಗಿ ಅವ್ರಿಗೊಂದು ಸಿಗ್ನಲ್ ಕೊಡ್ತಾ ಇರುತ್ತೆ, you are incapable, ನೀನ್ ನಾಲಾಯಕ್ಕು, ನಿನ್ ಕೈಲಿ ಆಗಲ್ಲ, ನೀನ್ ನಾಲಾಯಕ್ಕು, ನೀನ್ ನಾಲಾಯಕ್ಕು ಅಂತ. ಯಾವಾಗ ನನ್ನ ಕೈಲಿ ಆಗಲ್ಲ ಅಂತ ಬಂದ್ಬಿಡುತ್ತೋ ಅವಾಗ ಮನಸ್ಸು ಏನ್ ಹೇಳುತ್ತೆ? ನನ್ನ ಕೈಲಿ ಆಗಲ್ಲ ಅಂದ ತಕ್ಷಣ ಏನ್ ಹೇಳುತ್ತದು? ಬೇರೆಯವ್ರ ಮೇಲೆ ಜಲಸಿ ಪಡಿಸುತ್ತೆ, ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕೆ ಟ್ರೈ ಮಾಡುತ್ತೆ. ಬೇರೆಯವರು ಆನಂದಕರವಾದ ಸರ್ಕಲ್ಗೆ ಹೋದ್ರೆ ನೀನು ನಮ್ಮ ಫ್ಯಾಮಿಲಿಯವರೆಲ್ಲ, ನೀನು ಹೋಗು, ನಿನಗೂ ನನಗೂ ಸಂಬಂಧ ಇಲ್ಲ, ನೀನು ಮಾತಾಡಿಸ್ಬೇಡ, ನಿನ್ನ ಹತ್ರ ಮಾತು ಬಿಟ್ಬಿಡ್ತೀನಿ ಅಂತ ಕ್ಷುಲ್ಲಕ ಕಾರಣಗಳಿಗೆ ಅವ್ರನ್ನ ತಮ್ಮ ಆವೃತ್ತಿಯಿಂದ ಬೇರೆ ಮಾಡಿಬಿಡುತ್ತೆ. <laughs> ಕ್ಷಮಿಸಿ, ಬಟ್ ಸೂಕ್ಷ್ಮವಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಷ್ಟೋ ಸತಿ ನಮ್ಮ ಮನೆಯಲ್ಲಿರೋರೇ ಆ ಪ್ರಾಬ್ಲಮ್ ಸರ್ಕಲಿಂದ ಹೊರಗಡೆ ಬರೋಕ್ಕಾಗದೆ ಪ್ರಗತಿಪರವಾಗಿ ಹೋಗ್ತಾ ಇರೋ ತನ್ನ ಮನೆಯವರನ್ನೇ ಶತ್ರುಗಳನ್ನಾಗಿ ಮಾಡ್ಕೊಂಡಿರೋ ಉದಾಹರಣೆ ಮನೆ ಮನೆಯಲ್ಲೂ ಇರಬಹುದೇನೋ. ಆದ್ರಿಂದ ಈ ಪ್ರಾಬ್ಲಮ್ ಸರ್ಕಲಲ್ಲಿ ನಾನು ಇದೀನಾ ಅನ್ನೋ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕು. ನನ್ನ ಸುತ್ತ ಪ್ರಾಬ್ಲಮ್ ಇರೋರ್ನೇ ನೋಡಿ ಬೆಳೆದಾಗ ನನ್ನ ಕೈಲಿ ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ ಅನ್ನೋ doubt, fear, incapability, jealousy, anger and finally unable to release self. ಅದರಿಂದ ಹೇಗೆ ಮೇಡಮ್ ಈ ಟಾಪಿಕ್ ಕನೆಕ್ಟ್ ಆಗುತ್ತೆ? ಎಸ್, ಯಾವಾಗ ಈ ಆವೃತ್ತಿಯಲ್ಲಿ ನಾವು ಸಿಕ್ಕಾಕೊಳ್ತೀವೋ ಆಗ ಅದೇ ಥರದ Energy ಇರೋ ಜನರನ್ನ, ಅಂದರೆ ಪ್ರಾಬ್ಲಮ್ಯಾಟಿಕ್ ಜನರನ್ನೇ, ಪ್ರಾಬ್ಲಮ್ನ ಎತ್ತಿ ಹಿಡಿಯೋರ್ನೇ, ಮಿರರ್ ಮಾಡೋರ್ನೇ, ನಿಮ್ಮ ಒಳಗಡೆ ಗಾಯವನ್ನು ತೋರಿಸೋರ್ನೇ, ನಿಮ್ಮನ್ನು ಪ್ರಚೋದನೆ ಮಾಡೋರ್ನೇ, ಬ್ಯಾಡ್ ಲಕ್ನ ತಗೊಂಬರೋರ್ನೇ ಅಟ್ರಾಕ್ಟ್ ಮಾಡ್ತಾ ಇರ್ತೀರಾ. ನೀವು ನಾನು ಆಗಲೇ ಹೇಳ್ದ ಉದಾಹರಣೆ ಥರ ಬೇರೆಯವ್ರನ್ನ ಟೀಸ್ ಮಾಡೋದು, ಬೈಯೋದು, ಶಾಪ ಹಾಕೋದು ಮಾಡದೇ ಇರಬಹುದು. ನೀವು ತುಂಬ ಸೋಬರಾಗಿ ಒಳಗಡೆನೆ ಬಾಟ್ಲಪ್ ಮಾಡ್ಕೊಂಡು ಇರಬಹುದು. ಲ್ಯಾಂಗ್ವೇಜ್ ಬೇರೆ ಬೇರೆ ನೋಡಿ, ಈಗ ನನಗೆ ಕೋಪ ಬಂದರೆ ಒಂಥರ ಮಾತಾಡ್ತೀನಿ, ನಿಮಗೆ ಕೋಪ ಬಂದರೆ ಇನ್ನೊಂಥರ ಮಾತಾಡ್ತೀರಾ. ಸೊ ಈ ಪ್ರಾಬ್ಲಮ್ ಸರ್ಕಲ್ ಇರೋರೆಲ್ಲರೂ ನಾನು ಆವಾಗಲೇ ಕೊಟ್ಟ ಉದಾಹರಣೆ ಥರನೇ ನಡ್ಕೊಳ್ಬೇಕು ಅಂತ ಏನೂ ಇಲ್ಲ, ಬೇರೆ ಬೇರೆ ಥರ ರಿಯಾಕ್ಟ್ ಮಾಡ್ತಾರೆ. ಆದರೆ they keep attracting similar energy. That is very important. ಇನ್ನು ಎರಡನೇದು ವೂಂಡ್ ಸರ್ಕಲ್. ಏನು? ವೂಂಡ್, ಗಾಯ, ವೂಂಡ್ ಸರ್ಕಲ್. ಎಸ್, ಯಾವಾಗ ನಮಗೆ ನಮ್ಮ ಒಳಗಡೆ ನಮಗೆ ಗೊತ್ತಿಲ್ಲದೆ ನಮ್ಮ ಫ್ಯಾಮಿಲಿಯವ್ರದ್ದೋ ಅಥವಾ ನಮ್ಮ ವಂಶಜರದ್ದೋ ಅಥವಾ ನಮ್ಮದೇನೋ ಚಿಕಿತ್ಸೆ ಪಡೆದೇ ಇರುವಂತಹ ಭಾವನಾತ್ಮಕ ಮಾನಸಿಕ ಗಾಯಗಳನ್ನ ತುಂಬು ಹಿಡಿದಿಟ್ಕೊಂಡಿರ್ತೀವೋ, ಅವಮಾನದ್ದು, ಬೇಸರದ್ದು, ದೌರ್ಜನ್ಯದ್ದು, ಕೆಟ್ಟ ನಡವಳಿಕೆದು, ಪ್ರೀತಿ ಸಿಗದೆ ಇರೋದು, ಎಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೇನಲ್ವಾ ಇದ್ರ ಬಗ್ಗೆ, ಭಾವನಾತ್ಮಕ ಒತ್ತಡಗಳದು. ಆ ಗಾಯಗಳು ಯಾರಿಗೂ ಕಾಣಿಸಲ್ಲ. ಆ ಸರ್ಕಲ್ ಒಳಗಡೆ ನೀವು ಇದ್ದೀರಾ ಅಂತಾನೆ ಯಾರಿಗೂ ಗೊತ್ತಾಗಲ್ಲ. ಆಳವಾದ ಗಾಯದ ಸರ್ಕಲ್ಲೇ ಜೀವನ ನಡೆಸ್ತಾ ಇದ್ದೀರಾ ಅನ್ನೋದು ಕೂಡ ಯಾರಿಗೂ ಗೊತ್ತಾಗಲ್ಲ. ಆಗ ಬಹುಪಾಲು ಜನರಿಗೆ ಇದೇ ಆಗೋದು ಮೇಲ್ಕಿಂತ ಜಾಸ್ತಿ ರೀಸನ್. ಆಗ ನಾವು ಬ್ರೇನ್ ಮೂಲಕನೇ ಒಂದು ಪ್ಯಾಟರ್ನ್ ವೀವ್ ಮಾಡ್ತಾ ಎಣಿತಾ ಬರ್ತೀವಿ. ಈ ವೀವಿಂಗ್ ಮಾಡ್ಬೇಕಾದ್ರೆ ಹೇಗೆ ದಾರದಿಂದ ಬಟ್ಟೆ ಎಣಿತಾರೋ ಆ ಥರ ವೀವಿಂಗ್ ಮಾಡ್ತಾ ಬರ್ತೀವಿ. ಆ ಗಾಯವನ್ನ ಪ್ರಚೋದನೆ ಮಾಡೋರು, ಗಾಯವನ್ನ ಮತ್ತೆ ಹಸಿ ಮಾಡೋರು, ಗಾಯ ಇದೆ ನೋಡು ಅಂತ ತೋರಿಸೋರು, ನೆನಪು ಮಾಡೋರೆ ಇನ್ನೂ ಆಳವಾದ ಗಾಯಗಳನ್ನ ಮಾಡುವಂತಹ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುವಂತಹ ಜನರನ್ನ, ಬ್ಯಾಡ್ ಲಕ್ ಸಿಚುವೇಶನ್ಸ್ನ, ಕಿಡಿಗೇಡಿಗಳನ್ನ, ನೋವನ್ನ ಆಕರ್ಷಣೆ ಮಾಡ್ತಾ ಹೋಗ್ತೀವಿ. ಹೌದಾ? ಹಾಗಾದ್ರೆ ಈ ಪ್ರಾಬ್ಲಮ್ ಸರ್ಕಲಿಂದ ಹೊರಗಡೆ ಬರೋ ಮನಸ್ಥಿತಿ ಬಂದ್ರೆ, ಈ ಗಾಯದ ಸರ್ಕಲ್ನಿಂದ ನಾನು ಹೀಲಾದ್ರೆ ಹಾಗಾದ್ರೆ ಈ ಥರ ಸಿಗಲ್ವಾ? ಎಸ್, ಇದು ತುಂಬಾ ಒಳ್ಳೆ ಪ್ರಶ್ನೆ. 100ರಲ್ಲಿ 99% ಜನ ಆ ಥರ ನೀವು ಆಕರ್ಷಣೆ ಮಾಡೋದಿಲ್ಲ. ಆದ್ರೆ ಬುದ್ಧನಿಗೂ ಕಲ್ಲು ಹೊಡೆದವರಿದ್ರು, ರಾಯರಿಗೂ ಸುಳ್ಳಪವಾದ ಮಾಡಿದವರಿದ್ರು, ಹೌದು ಅಲ್ವೋ? ಆಗ ಬರುವವರು ನಿಮ್ಮ ಮನಸ್ಥಿತಿಯನ್ನ ಅಲ್ಲೋಲ ಕಲ್ಲೋಲ ಮಾಡೋದಿಲ್ಲ. ಅಥವಾ ಅವ್ರು ಏನೇ ಸ್ಟ್ರಾಟಜಿ ಪ್ಲಾನಿಂಗ್ ಮಾಡ್ಕೊಂಡ್ರು ನಿಮ್ದು ಏನೂ ಅವರು ಸಮಸ್ಯೆಯನ್ನ ನಿಮ್ಮ ಮನಸ್ಥಿತಿ ತನಕ ತಗೊಂಡ್ ಬರಕ್ಕೆ ಆಗೋದೇ ಇಲ್ಲ. ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಯಾರಾದ್ರೂ ನಿಲ್ಸಕ್ ಸಾಧ್ಯ ಆಯ್ತಾ ಬುದ್ಧ ಇಷ್ಟು ಪಾಪ್ಯುಲರ್ ಆಗೋದ್ರಿಂದ? ಯಾರಾದ್ರೂ ನಿಲ್ಸಕ್ ಸಾಧ್ಯ ಆಯ್ತಾ ರಾಯರು ನಮ್ಮೆಲ್ರಿಗೂ ಆಶೀರ್ವಾದ ಮಾಡೋದ್ರಿಂದ? ಇಲ್ಲ ಅಲ್ವಾ? ಆ ಥರ. So there is a difference. ನೀವು ಈ ಸರ್ಕಲಿಂದ ಹೊರಗಡೆ ಬರೋಕ್ಕಿಂತ ಮುಂಚೆ ಅವ್ರೇನಾದ್ರೂ ಬಂದ್ರೆ ನೀವು ಕುಗ್ಗು ಹೋಗ್ತೀರಾ, ಅಥವಾ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀರಾ, ಅಥವಾ ಜೀವನನೇ ಬಿಟ್ಟೊಟ್ಟೋಗ್ತೀರಾ, ತಪ್ಪು ನಿರ್ಧಾರ ತಗೊಳ್ತೀರಾ, ಅಥವಾ ಅವ್ರ ಮೇಲೂ ಜಗಳ ಆಡಕ್ ಹೋಗಿ ಅವ್ರ ಥರನೇ ಆಗೋಗ್ತೀರಾ. ಆದ್ರೆ ಈ ಸರ್ಕಲಿಂದ ಆಚೆ ಬಂದ್ಮೇಲೆ ಅಕಸ್ಮಾತ್ 100ರಲ್ಲೋ 1000ದಲ್ಲೋ ಒಬ್ರು ಬಂದ್ರೂನು ನಿಮ್ ಸಿಸ್ಟಮ್ ಇನ್ನೂ ಬೆಟರ್ ಆಗ್ತಾ ಹೋಗತ್ತೆ. ಈಗ ನಾನು ಎಷ್ಟೋ ಸತಿ ಹೇಳ್ತಾ ಇರ್ತೀನಿ, ನಾವೀಗ ನಿಮ್ಗೆ ಗೊತ್ತಿರೋ ಹಾಗೆ ತಿಂಗಳು ಪೂರ್ತಿ inner healing with mind training ಅಂತ ಒಂದು ಎಲ್ಲರಿಗೂ ಅಫೋರ್ಡ್ ಮಾಡೋಕ್ಕೆ ಸಾಧ್ಯ ಆಗಬಹುದು. ಜಸ್ಟ್ 599 ರುಪೀಸ್ಗೆ ಒಂದು ಎವ್ರಿ ಡೇ ಲೈವ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು ಲೈವ್ ಮಾಡಿ ಅದಕ್ಕೆ ಇದು ಮಾಡಿ ಎಲ್ಲ ಮಾಡಿದ್ರು ಯಾರೋ ಒಬ್ರು ಏನೋ ಒಂದು ಹೇಳ್ತಾರೆ, ಎಲ್ಲೋ 1,000ದಲ್ಲೋ 2,000ದಲ್ಲೋ ಒಬ್ರು ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಅವಾಗ ನಮ್ಮ ಸಿಸ್ಟಮ್ನ ಬೆಟರ್ ಮಾಡ್ತಾ ಹೋಗ್ತೀವಿ. ಅವ್ರಾಗ ಹೇಳಿದ್ರು ಅಂತ ಪ್ರೋಗ್ರಾಮ್ ನಿಲ್ಲಿಸ್ತೀವ ನಾವು? ಇಲ್ಲ ಅಲ್ವಾ? ನಾನು ಲೈವ್ ಫ್ರೀ ಇರೋದು ನಾನು ರಾತ್ರಿ 11 ಗಂಟೆಗೆ ಅವಾಗ ಮಾಡ್ರಿ ಅಂತ ಹೇಳೋರು ಇಲ್ಲ ಇನ್ನೊಂದೇನೋ ಸುಮ್ಮನೆ ಬೇಕು ಬೇಕು ಅಂತ ಕಿತಾಪತಿ ಮಾಡೋರು ಇರ್ತಾರೆ ಕೆಲವರು, ಬೇಕು ಅಂತ ಅವ್ರು ಹೇಳಿದ್ರು ಅಂತ ನಾವು ಸಾವಿರಾರು ಜನಕ್ಕೆ ಒಳ್ಳೇದು ಮಾಡೋದಿಲ್ಲ. ಇದನ್ನ ಹೇಗೆ ಟ್ಯಾಕಲ್ ಮಾಡ್ಬೋದು, ಅದನ್ನ ಹೇಗೆ ನಾವಿನ್ನೂ ಬೆಳೀತಾ ಹೋಗ್ತೀವಿ. ಅದೇ ಹೇಳ್ತಾರಲ್ಲ, ಬಿಸಾಕೋ ಕಲ್ಲಿಂದಾನೇ ನೀನು ದೇವಸ್ಥಾನ ಕಟ್ಬಿಡು ಅಂತ. ಸೊ ಆ ಡಿಫ್ರೆನ್ಸನ್ನ ನೀವು ನೋಟಿಸ್ ಮಾಡಿ ಬೆಳಿಬೇಕಾಗತ್ತೆ. ಇನ್ನು ತುಂಬಾ ಮುಖ್ಯವಾದ ಭಾಗಕ್ಕೆ ಬರ್ತಾ ಇದ್ದೀನಿ. ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಪ್ರಾಬ್ಲಮ್ ಸರ್ಕಲ್ ಅಲ್ಲಿರುವಂತಹ, ಗಾಯದ ಸರ್ಕಲ್ ಇರುವಂತಹ ಒಂದು ಅನುಭವ, ಪರಿಸ್ಥಿತಿ ಬಂದೇ ಬರುತ್ತೆ. ಅದರಿಂದ ನೀವು ಬೇರೆ ಸರ್ಕಲ್ ಕಡೆಗೆ ಹೋಗಬೇಕು ಅಂದ್ರೆ ದಯವಿಟ್ಟು ಗಮನಿಸಿ. ಆರೋಗ್ಯದ ಸರ್ಕಲ್ ಅಲ್ಲಿ ಏನ್ ಗುಣಗಳಿರುತ್ತೆ? ಸ್ವತಂತ್ರ, ಅವಾಗ್ಲೇ ಹೇಳದ್ನಲ್ಲ, ನಂಬಿಕೆ, ಆನಂದ, ಸ್ವಯಂ ಪ್ರೀತಿ, ಸಾಕ್ಷಾತ್ಕಾರ, ಹುಮ್ಮಸ್ಸು, ಆತ್ಮವಿಶ್ವಾಸ ಅಲ್ವಾ? ಆ ಒಂದು ಮುಕ್ತಿ ಮನೋಭಾವನೆ. ಈ ಭಾವನೆಗಳನ್ನ ನೀವು ಚಿಕ್ಕ ಪುಟ್ಟ ವಿಷಯದಲ್ಲಿ ಅನುಭವಿಸ್ಬೇಕು. ಈಗ ಯಾರನ್ನೋ ನೋಡಿದ್ರಿ, ಈಗ ವಾಪಸ್ ಅದೇ ಉದಾಹರಣೆಗೆ ಹೋಗೋಣ. ಡೈವರ್ಸ್ ಆಗಿರೋರು ಯಾರೋ ನಗ್ತಾ ಇರೋದು ನೋಡಿದ್ರಿ, ಭಗವಂತ ಅವ್ರಿಗಿನ್ನೂ ಶಕ್ತಿ ಕೊಡ್ಲಿ ಚೆನ್ನಾಗಿರೋಕೆ, ಇನ್ನೂ ಚಿಕ್ಕ ವಯಸ್ಸು, ಬೇಗ ಮದುವೆ ಆಗಿ ಒಳ್ಳೆ ಜೀವನ ನಡೆಸುವಾಗ ಆಗ್ಲಿ, ಅದರಲ್ಲೂ ನಿಜವಾಗ್ಲೂ ಎಷ್ಟು ಗಟ್ಟಿಯಾಗಿದ್ದಾರೆ, ನಾವು ಕಲ್ತ್ಕೋಬೇಕು ಜೀವನನ ಹೇಗೆ ಮುಂದೆ ಸಾಗಿಸ್ಬೇಕು ಅಂತ. ಆ ಥರ ಅದರಲ್ಲಿ ಶಾಂತಿಯನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಸ್ಥಾಪನೆ ಮಾಡೋದಾಗಿರಬಹುದು. ನಾವು ಅನ್ಕೊಳ್ತೀವಿ ಬೇರೆ ಕಮೆಂಟ್ ಮಾಡಿದ್ರೆ ಅವ್ರಿಗೆ ಚುಚ್ಚುತ್ತೆ ಅಂತ, ಹಾಳಾಗ್ತಾ ಇರೋದು ನಿಮ್ಮ ಮನಸ್ಥಿತಿ ಅನ್ನೋದು ಮರ್ತು ಹೋಗಿರುತ್ತೆ ಅಷ್ಟೆ. ಅಥವಾ ಗಾರ್ಡನ್ ಇಂದ ಎಕ್ಸಾಂಪಲ್, ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಇಷ್ಟೊಂದು ಗಿಡಗಳನ್ನ ನೋಡ್ಕೊಂಡಿದಾರಲ್ಲ, ನೋಡಕ್ಕೆ ಖುಷಿ ಆಗುತ್ತೆ, 10 ನಿಮಿಷ ನಿಂತ್ಕೋಬೇಕು ಅನ್ಸುತ್ತೆ, ಎಷ್ಟೊಂದು ಪಕ್ಷಿಗಳು ಬರುತ್ತೆ ಬೆಳಗ್ಗೆ ಆದ್ರೆ, ಎಷ್ಟು ಚೆನ್ನಾಗಿದೆ ಅಂತ ಅಲ್ಲಿ ಆನಂದಿಸೋದು. ಅಥವಾ ನಮಗೂ ಹೇಳ್ಕೊಡಿ ಸ್ವಲ್ಪ ಗಾರ್ಡನಿಂಗ್ ಟಿಪ್ಸು ಅಂತ ಅವರಿಂದಾನೂ ಒಂದ್ ಸ್ವಲ್ಪ ಹೆಲ್ಪ್ ತಗೊಳ್ಳುವಂಥದ್ದು ಅಲ್ವಾ? ಅಥವಾ ಅವ್ರಿಗೆ ಸಹ ಈಗ ಅವರೆಲ್ಲ ಔಟ್ ಆಫ್ ಸ್ಟೇಷನ್ ಹೋದ್ರೆ ನಾನು ನೀರಾಕ್ತೀನಿ ಬಿಡಿ ಪಾಪ ನೀವು ಅಂತ ಹೆಲ್ಪ್ ಮಾಡೋದು, ಅದರ ಆ ಪುಣ್ಯದಲ್ಲಿ ನೀವೊಂದು ಭಾಗದ ಫಲ ತಗೊಳ್ಳೋದು ಅಲ್ವಾ? ಈ ಥರ ಎಷ್ಟೋ ಉದಾಹರಣೆ ಕೊಟ್ಟನಲ್ಲ ಆಗ್ಲೇ. ಅಥವಾ ಎಲ್ಲಾದ್ರೂ ನಿಮ್ಗೆ ಪ್ರಚೋದನೆ ಕೊಟ್ಟವ್ರೇನೋ ಬಂದಿದ್ದಾರೆ ಮಾಡಿದ್ದಾರೆ, ಮರ್ಯಾದೆಯಿಂದ ನಡ್ಕೊಳ್ಳುವಂಥದ್ದು. ಅವರೇ ತಪ್ಪು ಮಾಡಿರ್ಬೋದು, ನೀವೇ ಒಳ್ಳೆಯವ್ರು ಇರಬಹುದು, ಆದ್ರೆ ನಿಮ್ಮ ಮರ್ಯಾದೆಯ ಆ ಬಾರ್ಡರ್ನ ಮೀರ್ದೆ ಮರ್ಯಾದೆಯಿಂದ ಶಾಂತಿಯುತವಾಗಿ ನಡ್ಕೊಳ್ಳುವಂಥದ್ದು ಮಾಡೋದ್ರಿಂದ ನಿಮಗೆ ಆ ಪ್ರಾಬ್ಲಮ್ ಸರ್ಕಲಿಂದ ಹೆಲ್ದಿ ಸರ್ಕಲ್ಗೆ ನೀವೆಲ್ಲ ನಿಮ್ಮ ಜನ್ರೇಷನ್ನೇ ಶಿಫ್ಟ್ ಆಗೋಕ್ಕೆ ಸಹಾಯ ಆಗುತ್ತೆ. ಆ ವೂಂಡ್ ಸರ್ಕಲಿಂದ Healing ಸರ್ಕಲ್ಗೆ ನೀವೆಲ್ಲ ನಿಮ್ಮ ಜನ್ರೇಷನ್ನೇ ಶಿಫ್ಟ್ ಆಗೋಕ್ಕೆ ಸಹಾಯ ಆಗುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ನೀವೇ ಯಾಕೆ ಸಮಸ್ಯೆಗೆ ಮತ್ತೆ ಮತ್ತೆ ಒಳಗಾಗ್ತೀರಾ, ನಿಮಗೆ ಯಾಕೆ ಕೆಟ್ಟವರು ಆಕರ್ಷಣೆ ಆಗ್ತಾರೆ, ನಿಮಗೆ ಯಾಕೆ ಬ್ಯಾಡ್ ಲಕ್ ಇದೆ ಅನ್ನೋದನ್ನು ತಿಳ್ಕೊಂಡು ಆರೋಗ್ಯಕರವಾದ ಜೀವನವನ್ನು ನಡೆಸಿ ಅಂತ ಕೇಳ್ಕೊಳ್ತಾ ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲಿಷ್ ಯೂಟ್ಯೂಬ್ ಚಾನೆಲ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತು ನಮ್ಮ ವಾಟ್ಸಪ್ ಕಮ್ಯುನಿಟಿ ಫುಲ್ ಆಗಿದೆ ಅಂತ ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ. ನಾವೀಗ ವಾಟ್ಸಪ್ ಚಾನೆಲಲ್ಲೂ ಲಭ್ಯ ಇದ್ದೀವಿ. Holistic therapist doctor Purvi Jayaraj WhatsApp ಚಾನೆಲ್ನ ಲಿಂಕನ್ನು ನಾನು ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವು ಅಲ್ಲೂ ಜಾಯ್ನ್ ಆಗಿ ಪ್ರತಿನಿತ್ಯದ Affirmations, videos ಮತ್ತು ಮೆಸೇಜಸ್ನ ಎಂಜಾಯ್ ಮಾಡಬಹುದು.
ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much for watching. ನಮಸ್ಕಾರ. 30 ದಿನದಲ್ಲಿ ಜೀವನ ಬದಲಾಗತ್ತಾ? ಬದಲಾಗತ್ತೆ ನೀವು ಇನ್ನರ್ ಹೀಲಿಂಗಿನ ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ, ಔಷಧ ರಹಿತ ಚಿಕಿತ್ಸೆಯ ನಿಯಮಗಳನ್ನ ತಿಳ್ಕೊಂಡ್ರೆ ಮತ್ತು Subconscious Mind ನ ಸೀಕ್ರೆಟ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ. 30 ದಿನದ ಲೈವ್ ಆನ್ಲೈನ್ ಇನ್ನರ್ ಹೀಲಿಂಗಿನ ವರ್ಕ್ಶಾಪ್ಗೆ ನೀವು ಸೇರ್ಕೊಂಡ್ರೆ ಇದು ಸಾಧ್ಯ ಇದೆ. ಲಕ್ಷಾಂತರ ಜನಕ್ಕೆ ಈ ವಿದ್ಯೆಯನ್ನು ನಮ್ಮ ಸಂಸ್ಥೆ ಹೇಳ್ಕೊಟ್ಟು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋವರೆಗೂ ಇದರ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಈಗ ನಿಮ್ಮ ಸರದಿ, ಕ್ಲಿಕ್ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ.